ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರಿದ್ದಾರೆ. ಅವರು ತಮ್ಮ ಟ್ವೀಟ್ ಟ್ವೀಟ್ನಲ್ಲಿ ಏನಂತ ಹಾಕೊಂಡಿದ್ದಾರೆ ಅಂದರೆ, ಇವತ್ತು ಆಗಸ್ಟ್ ಹದಿನೈದು ಬ್ರಿಟಿಷರ ಆಡಳಿತದಿಂದ ಮುಕ್ತಗೊಂಡಂತಹ ಶುಭ ದಿನ ಇವತ್ತು. ನಾವು ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನು ನೆನೆಸ್ಕೊಳ್ಳುವಂತಹ ದಿನ ಇದು, ಅಂತಹ ಶುಭ ದಿನ ಇದು ಅಂತ ಅವರು ತಿಳಿಸಿದ್ದಾರೆ. ಅವರೇನಂತ ಹೇಳ್ತಿದ್ದಾರೆ ಅಂದರೆ, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಆಗಿರ್ಬೋದು, ಅವರ ತ್ಯಾಗ ಬಲಿದಾನ ಇಲ್ಲದೆ ಹೋಗಿದ್ರೆ ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಿದ್ರೂ ಕೂಡ ಇಂದಿಗೂ ಕೂಡ ನಾವು ಗಡಿಯಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯುದ್ಧ ತಡೆಯೋದಕ್ಕಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಭಾರತವನ್ನು ರಕ್ಷಣೆ ಮಾಡಲು ನಾವು ಗಡಿಯಲ್ಲಿ ನಾವು ಕಾವಲನ್ನು ಇರಿಸಿದ್ದೇವೆ. ಅದಷ್ಟೇ ಮುಖ್ಯವಲ್ಲ, ನಮ್ಮ ಭಾರತದ ಒಳಗಿನ ಸ್ವಾ ಸಾಂವಿಧಾನಿಕ ಮೂಲಭೂತ ತತ್ವಗಳಿಗೆ ಒಂದಿಂಚು ಕಮ್ಮಿ ಆಗದಂತೆ, ನಾವು ಮಂಕಾಗದಂತೆ ನಾವು ಕಾಪಾಡಿಕೊಳ್ಳಬೇಕಾದ ನಮ್ಮೆಲ್ಲರ ಜವಾಬ್ದಾರಿ. ಇಲ್ಲದಿದ್ದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕು ಕೂಡ ಅದು ವ್ಯರ್ಥವಾದಂತೆ ಅಂತ ಅವರು ತಿಳಿಸಿದ್ದಾರೆ. ಅವರೇನಂತ ಹೇಳ್ತಿದ್ದಾರೆ ಅಂದರೆ, ಸಾಂವಿಧಾನಿಕ ಮೂಲಭೂತ ತತ್ವಗಳನ್ನು ಒಂದಿನಿತು ಮಂಕಾಗದಂತೆ ನಾವು ನೋಡಿಕೊಳ್ಳಬೇಕಾದದ್ದು ನಮ್ಮ ಕರ್ತವ್ಯ. ಕೇವಲ ಗಡಿ ಭಾಗದಲ್ಲಿ ನಾವು ಕಾವಲು ಕಾದರೆ ಸಾಕಾಗೋದಿಲ್ಲ. ನಾವು ನಮ್ಮ ಒಳಗಿನ ಇರುವಂತಹ ಭಾರತ ದೇಶದ ಒಳಗಿರುವಂತಹ ಸಾಂವಿಧಾನಿಕ ಮೂಲಭೂತ ಮೂಲಭೂತ ತತ್ವಗಳನ್ನು ನಾವು ಕಾಪಾಡಿಕೊಳ್ಬೇಕು ಅಂತ ಅವರು ತಿಳಿಸಿದರು. ಅಷ್ಟೇ ಅಲ್ಲದೆ ಅವ್ರು ಏನಂತ ತಿಳಿಸ್ತಿದ್ದಾರೆ ಅಂದರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಜನಿಸಿದಂತಹ ಪುಣ್ಯ ದಿನ ಇವತ್ತು. ಅವರು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು. ಅವರು ತಮ್ಮ ಸ್ವಾಮಿನಿಷ್ಠೆ ಆಗಿರ್ಬೋದು, ದೇಶ ಪ್ರೇಮ ಆಗಿರ್ಬೋದು, ಇವೆಲ್ಲರಿಗೂ ನಮ್ಮನಿಗೆ ಮಾದರಿ ಆಗಬೇಕು. ಅವರು ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಚ್ಚಿರುವಂತಹ ಕಿಚ್ಚು ನಮ್ಮೆಲ್ಲರನ್ನ ಬೆಳಗುವಂತಾಗಲಿ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಪಾಲಿಟಿಕ್ಸ್ ಆಗಿತ್ತು. ಇನ್ನೂ ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.